ಬದುಕಿನಲ್ಲಿ ನಾನು ಪ್ರಪ್ರಥಮವಾಗಿ ಕವನ ಅಂತ ಬರೆದಿದ್ದು ಈ ಬೇಲೂರ ಬಾಲೆ. ಅದು ಪ್ರಜಾವಾಣಿ ಕಳಿಸಿದೆ ನೋಡೋಣ ಅಂತ ಬಿಟ್ಟು ಅದು ಒಂದು 15 ದಿವಸದಲ್ಲಿ ಪ್ರಿಂಟ್ ಆಗೋದು ಬಂದ್ಬಿಟ್ಟು ಭಾನುವಾರದ ಸಾಪ್ತಾಹಿಕ ಪುರಾಣದಲ್ಲಿ ಪ್ರಜಾವಾಣಿ ಬಂದ್ಬಿಡ್ತು, ಏ ನಾನು ಕವಿಯಾಗಬಲ್ಲೆ ಅಂತ. ಅಲ್ಲಿಂದ ಇನ್ನುವರೆಗೆ ನಾನು 700 ಕವನಗಳನ್ನು ಬರೆದಿದ್ದೀನಿ. 6 ಕವನ ಸಂಕಲನಗಳು ನನ್ನ ಹೊರಬಂದಿದೆ. ಆದರೆ ಈ ಬೇಲೂರ ಬಾಲೆ ಕಾಡಿದಷ್ಟು ಯಾವ ಕವನಗಳು ನನಗೆ ಕಾಡಿಲ್ಲ. ಯಾಕೆಂತಂದ್ರೆ ಅದು ಪ್ರಪ್ರಥಮ ಹೆಜ್ಜೆ. ನೋಡಿ, ಇವತ್ತು ನೀವು ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ರಲ್ಲ, ನಿಮ್ಮ ಲೈಫ್ ಲಾಂಗ್ನಲ್ಲಿ ನೀವು 1000 ಕವಿಗೋಷ್ಠಿಯಲ್ಲಿ ಭಾಗವಹಿಸಬಹುದು. ಆ ಪ್ರಥಮ ಹೆಜ್ಜೆ ಇದೆಯಲ್ಲ, ತೇಲಸಿಂಗನ ಹೆಜ್ಜೆ, ಅದು ಖಂಡಿತವಾಗ್ಲೂ ನಿಮ್ಮ ಬದುಕಿನಲ್ಲಿ ಅದು ನೆನಪಿರ್ತದೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಮತ್ತೆಷ್ಟು ಜನ ಪ್ರಥಮವಾಗಿ ವಾಚನ ಮಾಡಿದವರಿದ್ದೀರಿ ಗೊತ್ತಿಲ್ಲ. ನಾನು ನೇರವಾಗಿ ಕವನದ ಸಂಚಿ, ಕವನದ ಒಂದು ಇದಕ್ಕೆ ಬರ್ತೇನೆ. ಆ ಕವನ ಏನನ್ನು ಪ್ರತಿಫಲಿಸುತ್ತೆ, ಅದರಿಂದ ನಾವು ತಿಳ್ಕೊಳ್ಳುವಂಥ ಸಾರ ಏನು, ಇದು ಬಹಳ ಮುಖ್ಯ. ಆ ಕವಿ ಹೃದಯದಿಂದ ಸಹೃದಯನಿಗೆ ನಾವು ಏನನ್ನ ತಲುಪಿಸಬೇಕಾಗಿದೆ ಅಲ್ಲ, ಅದು ಬಹಳ ಮುಖ್ಯ ಆಗ್ತದೆ. ಅದನ್ನು ನೀವು ಈ ಕವನದಲ್ಲಿ ನೀವು ಗಮನಿಸಬಹುದು. ಕವನದ ಶೀರ್ಷಿಕೆ ಸುಮ್ಮನೆ ನಾವು ಒಂದು ಕಲ್ಪನೆ ಮಾಡ್ಕೊಂಡು ಬೇಲೂರು ಶಿಲಾಬಾಲಿಕೆ ನಮ್ಮ ಕಣ್ಣು ಮುಂದೆ ಇದ್ದಾಳೇನೋ ಅಂತ ಹೇಳಿದ್ರೆ ನಾವು ಕಲ್ಪನೆ ಮಾಡ್ಕೊಳ್ಳೋಣ. ನಾನು ಹಾಗಾಗಿನೇ ಸ್ವಲ್ಪ ಹೀಗೆ ನೋಡ್ತೀನಿ ಅಂತ ಹೇಳಿದ್ರೆ ಶಿಲಾಬಾಲಿಕೆ ನನ್ನ ಎದುರು ಇದ್ದಾಳೇನೋ ಹಾಗೆ ನಾನು. ಕೈ ಬೀಸಿ ಕರೆಯುವಳು ಬೇಲೂರ ಬಾಲೆ, ಕಣ್ ತುಂಬ ನೋಡು ಬಾ ನೀನವಳ ಲೀಲೆ. ಕೈ ಬೀಸಿ ಕರೆಯುವಳು ಬೇಲೂರ ಬಾಲೆ, ಕಣ್ತುಂಬ ನೋಡು ಬಾ ನೀನವಳ ಲೀಲೆ. ಆ ಬಾಲ ಪ್ರಶಾಂತತೆಗೆ ತಲೆದೂಗದವರುಂಟೆ, ಆ ನಾಟ್ಯ ಸರಸ್ವತಿಗೆ ನಮಿಸದವರುಂಟೆ. ಹಿಡಿದಿಹಳು ಬಾಲೆ ಕೈ ಎತ್ತಿ ಕನ್ನಡಿ, ಹಿಡಿದಿಹಳು ಬಾಲೆ ಕೈ ಎತ್ತಿ ಕನ್ನಡಿ, ಜಗದ ಜಕ್ಕಣರಿಗೆಲ್ಲ ಮಾಡುತ್ತಲಿ ಮೋಡಿ. ಚನ್ನ ಕೇಶವನೆದುರು ಚೆನ್ನೋಟ ಬೀರಿ, ಚನ್ನ ಕೇಶವನೆದುರು ಚೆನ್ನೋಟ ಬೀರಿ, ಜಗದ ಚೆಲುವೆಲ್ಲವನ್ನು ತನ್ನಲ್ಲಿ ಹೀರಿ, ಕೈ ಬೀಸಿ ಕರೆಯುವಳು ಬೇಲೂರ ಬಾಲೆ, ಕಣ್ತುಂಬ ನೋಡು ಬಾ ನೀನವಳ ಲೀಲೆ. ಢಮರಡವ ಭಾರಿಸುತ್ತ ಢಮಢಮ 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 ಢಮಢಮ, ನಾಟ್ಯರಾಣಿ ಶಾಕುಂತಲೆ. ಢಮರಗವ ಭಾರಿಸುತ್ತ ಢಮಢಮ, ಶೃಂಗಾರ ತೋರ್ವಳು ಯಾರಿಲ್ಲ ಸರಿಸಮ. ಬೊಮ್ಮನಿಗೂ ಬೆಚ್ಚಿಸುವ ಸೃಷ್ಟಿ ಈ ಬಾಲೆ, ಬೊಮ್ಮನಿಗೂ ಬೆಚ್ಚಿಸುವ ಸೃಷ್ಟಿ ಈ ಬಾಲೆ, ಸಕಲ ಶೃಂಗಾರದಲ್ಲಿ ಸ್ವರ್ಗದೋರ್ವಿ. ನೋಟದಲ್ಲಿ ಮಾಟವನೇ ಮಾಡುತ್ತಲೇ ಮನಸೆಳೆವ, ನೋಟದಲ್ಲಿ ಮಾಟವನೇ ಮಾಡುತ್ತಲೇ ಮನಸೆಳೆವ, ಮೂಲೋಕದ ಚೆಲುವೆ ಸುರಸುಂದರಿ. ನೋಡುವ ಕಂಗಳಿಗೆ ಸಗ್ಗದ ಸಿರಿಯಾಗಿ, ನೋಡುವ ಕಂಗಳಿಗೆ ಸಗ್ಗದ ಸಿರಿಯಾಗಿ, ಬಿಂಕಹದೆ ನಿಂತಿಹಳು ಕನ್ನಡದ ಕುವರಿ.
ಬಿಂಕದಲ್ಲಿ ನಿಂತಿಹಳು ಕನ್ನಡದ ಕುವರಿ. ಹೆಜ್ಜೆ ಹೆಜ್ಜೆಗೂ ಹೆಜ್ಜೆ ಹೆಜ್ಜೆಗೆ ತಕ್ಕ ಗೆಜ್ಜೆನಾದದ ಸದ್ದು, ಹೆಜ್ಜೆ ಹೆಜ್ಜೆಗೆ ತಕ್ಕ ಗೆಜ್ಜೆನಾದದ ಸದ್ದು, ವೀಣೆ ಮೃದಂಗ ತಾಳ ಮದ್ದಲೆ ಗುದ್ದು. ಹೆಜ್ಜೆ ಹೆಜ್ಜೆಗೂ ತಕ್ಕ ಗೆಜ್ಜೆ ನಾದದ ಸದ್ದು, ವೀಣೆ ಮೃದಂಗ ತಾಳೆ ಮದ್ದಳೆ ಗುದ್ದು. ತಕದಿಮಿತ ಥಕದಿಮಿತ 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 ನಿಂತೀತ ಮಹಾರಾಯ ನಾಡಿ ಮಿಡಿತ. ಶಿಲೆಯೊಂದು ಕಲೆಯಾಗಿ ಕಲೆಯೊಂದು ಬಲೆಯಾಗಿ, ಶಿಲೆಯೊಂದು ಕಲೆಯಾಗಿ ಕಲೆಯೊಂದು ಬಲೆಯಾಗಿ, ನಿಂತಹಳು ಮೈದುಂಬಿ ಜೀವಸೆಲೆಯಾಗಿ. ಕನ್ನಡದ ನೆಲದಲ್ಲಿ ಬೇಲೂರ ಗುಡಿಯಲ್ಲಿ, ಕನ್ನಡದ ನೆಲದಲ್ಲಿ ಬೇಲೂರ ಗುಡಿಯಲ್ಲಿ ರಂಗು ರಂಗಿನ ಲೋಕ ರಂಗಬಲ್ಲಿ. ಟಕಟಕ ಠಕಟಕ ಠಕಟಕ. ಅಮರಶಿಲ್ಪಿ ಜಕಣಾಚಾರಿ ಒಂದಲ್ಲ ಎರಡಲ್ಲ. ಟಕಟಕ ಠಕಟಕ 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 ಠಕಟಕ, ಒಂದಲ್ಲ ಎರಡಲ್ಲ ಸಾವಿರದ ಉಳಿಪೆಟ್ಟು. ಟಕಟಕ ಟಕಟಕ ಒಂದಲ್ಲ ಎರಡಲ್ಲ ಸಾವಿರದ ಉಳಿಪೆಟ್ಟು, ತಿಂದರೂ ತಿಣುಕದ ಸಹನವಂತೆ. ಸಾವಿರ ಏಟುಗಳನ್ನು ತಿಂದರೂ ತಿಣುಕದ ಸಹನವಂತೆ, ಜಕ್ಕಣಿಗೂ ಜಗ್ಗದ ಜಕ್ಕಣಗೂ ಜಗ್ಗದ ಧೈರ್ಯವಂತೆ. ನೂರು ನೋವನ್ನು ನುಂಗಿ ನಗುತಿಹಳು ಬಾಲೆ, ನೂರು ನೋವನ್ನು ನುಂಗಿ ನಗುತಿಹಳು ಬಾಲೆ, ಬೇಲೂರ ಗುಡಿಯಲ್ಲಿ ಏನಿವಳ ಲೀಲೆ. ಬೇರೆ ಏತಕ್ಕೆ ಬೇಕು ಜೀವನದ ಪಾಠ, ಬೇರೆ ಏತಕ್ಕೆ ಬೇಕು ಜೀವನದ ಪಾಠ, ಬಾಲೆಯಿಂದಲೇ ಕಲಿವ ಬಾಳ ನೋಟ, ಬಾಲೆಯಿಂದಲೇ ಕಲಿವ ಬಾಳ ನೋಟ. ಕಷ್ಟ ಸುಖಗಳ ಮಿಳಿತ ಬದುಕು ಅಂತೆ, ಕಷ್ಟ ಸುಖಗಳ ಮಿಳಿತ ಬದುಕು ಅಂತೆ, ಬದುಕಬೇಕು ಮನುಜ ಬಾಲೆಯಂತೆ, ಬೇಲೂರ ಬಾಲೆಯಂತೆ. ನಮಸ್ಕಾರ. ನೋಡಿ, ಇದು ಇಂಥ ಒಂದು.